ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಸಿಎಎ ಬಿಜೆಪಿಯ ಚುನಾವಣಾ ಗಿಮಿಕ್, ರಾಜ್ಯದಲ್ಲಿ ಕಾಯ್ದೆ ಜಾರಿ ಬಗ್ಗೆ ಸಂಪುಟ ಸಭೆಯಲ್ಲಿ ಚರ್ಚೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ. ಜಯದೇವ್ ಆಸ್ಪತ್ರೆ ಮಾಜಿ ನಿರ್ದೇಶಕ ಡಾಕ್ಟರ್ ಮಂಜುನಾಥ್ ರಾಜಕೀಯ ಪ್ರವೇಶ ಖಚಿತ, ನಾಳೆಯೇ ಬಿಜೆಪಿ ಸೇರ್ಪಡೆ, ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಸ್ಪಷ್ಟನೆ. ಮಾರ್ಚ್ ಹದಿನಾರರಿಂದ ಪ್ರಧಾನಿ ರಾಜ್ಯ ಪ್ರವಾಸ, ಕಲಬುರಗಿ, ಶಿವಮೊಗ್ಗದಲ್ಲಿ ಮೋದಿ ಸಾರ್ವಜನಿಕ ಸಭೆ, ಶೀಘ್ರವೇ ಜೆಪಿ ನಡ್ಡಾ, ಅಮಿತ್ ಶಾ, ಯೋಗಿ ಸಹ ಭೇಟಿ. ಬಿಜೆಪಿಯಲ್ಲಿ ಹೆಚ್ಚಿದ ಟಿಕೆಟ್ ಕೌತುಕ, ಅವಮಾನ ಮಾಡೋದು ಸರಿಯಲ್ಲ ಎಂದ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ. ನಾನು ಜೀವ ಇರುವವರೆಗೂ ಮೋದಿ ಭಕ್ತ ಎಂದ್ರು ಪ್ರತಾಪ್ ಸಿಂಹ. ಎರಡು ಸಾವಿರ ಹತ್ತೊಂಬತ್ತರ ಏಪ್ರಿಲ್ನಿಂದ ಇಪ್ಪತ್ತೆರಡು ಸಾವಿರದ ಇನ್ನೂರ ಹದಿನೇಳು ಚುನಾವಣಾ ಬಾಂಡ್ ಖರೀದಿ, ಇಪ್ಪತ್ತೆರಡು ಸಾವಿರ ಮೂವತ್ತು ಬಾಂಡ್ಗಳ ಎನ್ಕ್ಯಾಶ್, ಸುಪ್ರೀಂ ಕೋರ್ಟ್ಗೆ ಎಸ್ಬಿಐ ಅಫಿಡವಿಟ್. Nari Nyay Guarantee ಘೋಷಿಸಿದ Congress, ಮಹಿಳೆಯರಿಗೆ ವಾರ್ಷಿಕ ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವು, ಸರ್ಕಾರಿ ಹುದ್ದೆಗಳಲ್ಲಿ ಶೇಕಡಾ ಐವತ್ತರಷ್ಟು ಮೀಸಲಾತಿ ಭರವಸೆ. ಉತ್ತರಾಖಂಡ ಏಕರೂಪ ನಾಗರಿಕ ಸಂಹಿತೆ ಮಸೂದೆಗೆ ರಾಷ್ಟ್ರಪತಿ ಅಂಕಿತ, ದೇಶದಲ್ಲೇ ಮೊದಲ ಬಾರಿಗೆ ಕಾನೂನು ಜಾರಿಗೆ ಸಿದ್ಧತೆ, ನಾಗರಿಕರ ಹಿತಾಸಕ್ತಿಗಳ ರಕ್ಷಣೆಗೆ ಬದ್ಧ ಎಂದ ಸಿಎಂ ಧಾಮಿ. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಗೆ ಅಖಾಡ ಸಿದ್ಧ, ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪಕ್ಕಾ, ಹಾಲಿ ಅಧ್ಯಕ್ಷ ಜೋ ಬೈಡನ್ ಜೊತೆ ನೇರಾನೇರ ಸ್ಪರ್ಧೆ ನಿರೀಕ್ಷೆ. ಆರ್ಸಿಬಿ ಕೋಣಗಳೊಂದಿಗೆ ಕಾಂತಾರ ಶಿವ, ರಿಷಬ್ ಶೆಟ್ಟಿ ಹೇಳಿದ್ದು ಅರ್ಥವಾಯ್ತಾ ಎಂದ ಫ್ರಾಂಚೈಸಿ, ತಂಡದ ಹೆಸರು ಬ್ಯಾಂಗಲೂರು ಬದಲಿಗೆ ಬೆಂಗಳೂರು ಆಗುತ್ತಾ? ಮಾಲಿವುಡ್ಗೆ Anushka Shetty entry, Khatanaar pan India cinema ಘೋಷಣೆ, ಕೊರಿಯನ್ ಭಾಷೆಯಲ್ಲೂ ಚಿತ್ರ ಬಿಡುಗಡೆ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.